ಹಲೋ.
ಹಲೋ.
ಹಾ, ಹಲೋ ಗುರುಜಿ, ನಮಸ್ತೆ.
ಹೇಗಿದ್ಯಮ್ಮ?
ಹಾ, ಆರಾಮದೀನಿ ಆರಾಮದೀನಿ, ನೀವ್ರಿ?
ಹಾ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆಯಮ್ಮ. ಯಜಮಾನರೆಲ್ಲ ಚೆನ್ನಾಗಿದ್ದಾರೆ ಈಗ?
ಹಾ ಹಾ, ಎಲ್ರು ಚೆನ್ನಾಗಿದ್ದಾರೆ. ನಾನು ಆಕ್ಚುಲಿ ಫಸ್ಟ್ ನಂಬ್ತಿರ್ಲಿಲ್ಲ ಸ್ವಾಮೀಜಿ, ಹಿಂಗೆ ಬೇರೊಬ್ರು ಹೇಳೋದನ್ನ.
ಓಕೆ ಓಕೆ
ನಾನು ನಿಮ್ ಕಡೆ ಬಂದಿಂದ ನನ್ಗೇನ್ಪಾ ಅಂದ್ರ ಬಾಳ ಅಂದ್ರ ಬಾಳ ಒಳ್ಳೇದಾಗೇತಿ, ಸೊಲ್ಯೂಷನ್ ಚೆನ್ನಾಗಿ ಸಿಕ್ಕೇತಿ. ಏನ್ಪಾ ಅಂದ್ರ ಗಂಡ ಹೆಂಡತಿ ಮಧ್ಯನ ತುಂಬಾ ಪ್ರಾಬ್ಲಮ್ಸ್ ಇದ್ವು ನಮ್ಮವ.
ಓಕೆ.
ನಾನ್ ನಿಮ್ಗೆ ಹೇಳಿದೆ ಅಲ್ಲ ಫಸ್ಟೇ, ಅವ್ರು ಹಾ, ಇವಾಗೆಲ್ಲಾ ಚಲೋ ಐತಿ, ಏನು ತೊಂದ್ರೆ ಇಲ್ಲ.
ಈಗ ಪರವಾಗಿಲ್ಲ ನಮ್ಮ?
ಒಂದ್ ಫ್ಯಾಮಿಲಿಯಿಂದ ಹಿಡ್ದು ಹೇಳ್ತೀನಿ, ಎಲ್ಲಾ ರೀತಿಯಿಂದ ಚಲೋ ಇದೆ.
ಹೌದಾ, ಒಳ್ಳೇದಾಗ್ಬೇಕಮ್ಮ. ಏನಕ್ಕಂದ್ರೆ ಅಲ್ಲಿ ಇಲ್ಲಿ ಫೋನಲ್ಲಿ ಅಲ್ಲಿ ಇಲ್ಲಿ ಇದ್ ಮಾಡ್ತಾರೆ, ತುಂಬಾ ಕೇಳಿ ಮೋಸ ಹೋಗಿದಾರಮ್ಮ. ಅದು ಅದಕ್ಕೋಸ್ಕರ ಮೋಸ ಆಗ್ಬಾರ್ದು ಅಂತ.
ಹೌದೌದೌದು ಹೌದು. ಹಾ
ಓಕೆ, ನೇರವಾಗಿ ಬನ್ನಿ, ತೊಂದ್ರೆ ಇಲ್ಲ.
ಹಾ ಹಾ
ಓಕೆ, ನಮ್ಮ ಸನ್ನಿಧಾನಕ್ಕೆ ನೇರವಾಗಿ ಬನ್ನಿ, ನಮ್ದು ಆಫೀಸ್ಗೆ ಬನ್ನಿ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಖುದ್ದಾಗಿ ನೀವು ನಿಮ್ಮ ಯಜಮಾನರು ಸಮೇತನ ಬನ್ನಿ.
ಹ್ಮ್ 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 ಒಳ್ಳೇದಾಗಿದೆ ಸ್ವಾಮೀಜಿ.
ಓಕೆನಾ? ಏನೋ
ನಾವ್ ಅವ್ರ ಕರ್ಕೊಂಡ ನಿಮ್ ಹತ್ರ ಬಂದು ಭೇಟಿಯಾಗಿ ನಾನು ಏನೋ ಸಮಸ್ಯೆ ಮುಂದೆ ಬಂದ್ರುನು ಕೂಡ ನಿಮ್ ಹತ್ರನ ಕೇಳ್ಬೇಕಂತ ಇಷ್ಟಪಡ್ತೀನಿ.
ಹ್ಮ್ ಖಂಡಿತಮ್ಮ, ಪರಿಚಯ ಮಾಡಿಕೊಡಿ ಎಲ್ಲರೂ ಅಕ್ಕಪಕ್ಕ ಸಮಸ್ಯೆ ಇದ್ದವ್ರಿಗೆ ಹೇಳಿ, ಓಕೆನಾ?
ಹಾ, ಹೇಳ್ತೀನಿ ಹೇಳ್ತೀನಿ, ಪಕ್ಕಾ ಹೇಳ್ತೀನಿ, ಪಕ್ಕಾ ಹೇಳ್ತೀನಿ.
ಈ ತರ ರಾಘ ಈ ತರ ರಾಘವೇಂದ್ರ ಜೋಶಿ ಅಂತಾನೆ ಹೇಳಿ. ಏನಕ್ಕಂದ್ರೆ ಸುಮ್ನೆ ನೀವು ಅಲ್ಲಿ ಇಲ್ಲಿ ಹೋಗಿ ಹಣ ಕಳ್ಕೋಬೇಡಿ, ಓಕೆನಾ?
ಹೌದೌದು, ಈ ತರ ಫೇಕ್ ಬಾಳ ಆಗಿದಾವು ಹೇಳಿದಾರ ನಮ್ ಕಲೀಗ್ಸ್ ಎಲ್ಲಾ ಇಲ್ಲಿ ಅಕ್ಕಪಕ್ಕದವ್ರು.
ಓಕೆ
ನಾ ಇಲ್ಲ, ನಂಗೆ ಯಾಕಂದ್ರೆ ಟ್ರಸ್ಟ್ ಐತಿ ನಿಮ್ ಮ್ಯಾಲ, ಆತರ ಏನು ಫೇಕ್ ಮಾಡೋದಿಲ್ಲ, ಫ್ರಾಡ್ ಇಲ್ಲ ಅಂತೇಳಿ. ನಾ ನಮ್ ನಮ್ ಮನಿ ಹತ್ರ ಇದ್ದವ್ರಿಗೂ ಎಲ್ಲರಿಗೂ ಹಂಗ ಏನಾದ್ರು ಸಮಸ್ಯೆ ನನ್ ಮುಂದೆ ಹೇಳಿದ್ರಂದ್ರ ನಾ ಖುದ್ದು ಅವ್ರಿಗೆ ಹೇಳಿ ನಿಮ್ಮ ನಂಬರ್ ಕೊಟ್ಟು ನಾ ಪರಿಚಯ ಮಾಡಿಸಿ ಈ ತರ ಹೋಗ್ರಿ ನಿಮ್ಗೆಲ್ಲಾ ಸೊಲ್ಯೂಷನ್ ಸಿಗ್ತೈತಿ ಅಂತ ನಾನು ಅವ್ರಿಗೆಲ್ಲಾ ಹೇಳ್ತೀನಿ ಸರ್.
ಓಕೆ. ಹಾ, ಖಂಡಿತ ಖಂಡಿತ ಒಳ್ಳೇದಾಗ್ಲಿ.